ಹೇಳ್ತಾ ಅವರ ಭರವಸೆ ಐತಿ. ಯಾಕಂದ್ರೆ ಇದು ಈ ಭಾಗದ ಹುಲಿ ಐತಿ, ಅದಕ್ಕಾಗ ಜವಾಬ್ದಾರಿ ಐತಿ. ಯಾಕಂದ್ರೆ ಅವ್ರದ್ದು ನೂರಾರು ಎಕರೆ ಕಬ್ಬು ಐತೆ, ಕಬ್ಬು ಬೆಳೆ ಕೆಟ್ಟ ಖರ್ಚು ಬರ್ತೈತಿ ಕೂಡ ಗೊತ್ತೈತಿ. ಕಾರ್ಖಾನೆ ಮಾಲೀಕರು ಕೂಡ 5-6 ವರ್ಷದಿಂದ ಒಂದ್ 10 ರೂಪಾಯಿ ಸುದ ಹೆಚ್ಚು ಕೊಟ್ಟಿಲ್ಲ ಅನ್ನೋದು ಕೂಡ ಗೊತ್ತೈತಿ. ಅದಕ್ಕಾಗಿ ನಾವು ಬಡ್ಡಿ ಗಂಟ ವಸೂಲಿ ಮಾಡೋಕ್ಕಾಗಿ ಗುರ್ಲಾಪುರದಾಗ ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ, ನಮ್ಮ ಮುಗುಳ್ಕೂಡ ಅಜ್ಜರ ನೇತೃತ್ವದಾಗ ಇವತ್ತು ಹೋರಾಟ ಕೂತದ್ದು. ಇವತ್ತು ಮುಗುಳ್ಕೂಡ ಅಜ್ಜ ಕೂಡ ಇಲ್ಲಿ ದೇವ್ರ ಭಾಗವಹಿಸೈತೆ ಅಂದ್ರ ಮುಗುಳ್ಕೂಡ ಅಜ್ಜ ಕೂಡ ನಾಳೆಲ್ಲ ನಾಡ್ದು ಮತ್ತೆ ಲಕ್ಷಾಂತರ ಸಂಖ್ಯೆ ಒಳಗೆ ಅವ್ರ ನೇತೃತ್ವದಾಗ, ನಮ್ಮ ಅಜ್ಜರ ನೇತೃತ್ವದಾಗ, ಎಲ್ಲ ಪರಮ ಪೂಜ್ಯರ ಮತ್ತು ನಿಮ್ಮೆಲ್ಲರ ದೇವರ ನೇತೃತ್ವದಾಗ 100% ಸಮಸ್ಯೆ ಬಗೆಹರಿತೈತಿ. ಅವ್ರಿಗೆ ಸರ್ಕಾರ ಜೊತೆ ಹೋಗಿ ಕಾರ್ಖಾನೆ ಅವ್ರ ಜೊತೆ ಮಾತಾಡಿ ಸಮಸ್ಯೆಯನ್ನ ಬಗೆಹರಿಸ್ರಿ, ಬಗೆಹರಿಸಿ ರೈತರನ್ನ ರಕ್ಷಣೆ ಮಾಡ್ರತ್ ನಿಮ್ ಪರವಾಗಿ ವಿನಂತಿ ಮಾಡ್ಕೋತಾ ಅವ್ರ ಗೌರವಪೂರ್ವಕ ತಕ್ಷಣ ಇವತ್ತಿಂದ ಇವತ್ತು ಬೆಂಗಳೂರಿಗೆ ಹೋಗಿ ನಾಳೆ ಬಗೆಹರಿದ್ರು ಬಹಳ ಚಲೋ ಆತ. ಲೇಟು ಮಾಡ್ಬೇಡ್ರಿ ಆದಷ್ಟು. ನಮಗ 2 ದಿವಸ ಕಳೆದಕ್ಕಿಂತ ಇಲ್ಲಿ ಲಕ್ಷಾಂತರ ಜನ ಮನಸ್ಸು ನೋಸ್ತೈತೆ. ಇವರೆಲ್ಲ ನಿಮ್ಮ ಹಣಿವಾರನ್ನ, ಸರ್ಕಾರದ ಹಣಿವಾರನ್ನ ಬರ್ತಕ್ಕಂಥ ಜನ ತಯಾರಾಗ್ಯಾರ. ಅದಕ್ಕಾಗಿ ಅವಕಾಶ ಕೊಡ್ಬೇಡ್ರಿ, ರೈತರನ್ನ ರಕ್ಷಣೆ ಮಾಡ್ರಿ. ಕೇಳ್ರಿ. ಈಗ ದಯವಿಟ್ಟು ಅವರ ಸರ್ಕಾರ ಹೋಗಿ ತಕ್ಷಣ ಅವ್ರಿಗೆ ಯಾವ ರೀತಿಯಿಂದ ನಮ್ಮ ಪೊಲೀಸರು ಅವ್ರನ್ನ ಕರ್ಕೊಂಡು ಹೋಗಿ ತಕ್ಷಣ ಜಿಲ್ಲಾಧಿಕಾರಿ ಕೂಡ ಕರ್ಕೊಂಡು ಹೋಗಿ, ಸಾಹೇಬ್ರು ಕರ್ಕೊಂಡು ಹೋಗಿ ಬೆಂಗಳೂರಿಗೆ ಹೋಗಿ ತಾವ ದಯವಿಟ್ಟು ಜನರಿಗೆ ಸಂದೇಶನ ತರಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದೀವಿ. ಈಗ ಕೂಡ ಅಜ್ಜಾರು ಮಾತಾಡ್ದಾರ ಕೂಡ್ರಿ, ಮಾತಾಡ್ತಾರ ಕೂಡ್ರಿ.